ಇಷ್ಟು ದಿವಸಗಳ ಕಾಲ ಸಕಲೇಶಪುರ ತಾಲೂಕಿನಲ್ಲಿ ಸ್ವಚ್ಛಂದವಾಗಿ ತುಂಬಾನೇ ಒಂದು ಫ್ರೀಡಮ್ನಿಂದ ಒಂದು ಕಾಡಾನೆ ಸೀಗೆಗುಡ್ಡ ಅಂತ ಏನು ಹೆಸರಿಟ್ಟಿದ್ರು ಓಡಾಡ್ತಾ ಇತ್ತು. ಈಗ ಒಂದು ಫೈನಲ್ ಬಾಯ್ ಹೇಳ್ಬೇಕಾಗಿರುವಂಥ ಟೈಮ್ ಬಂತು. ಬೇಸರ ಆಗುತ್ತೆ ಈ ರೀತಿಯ ಒಂದು ಪರಿಸ್ಥಿತಿಯಲ್ಲಿ ನೋಡೋಕ್ಕಾದ್ರೆ ಏನು ಮಾಡೋಕ್ಕಾಗಲ್ಲ. ಪ್ರೆಷರ್ ಮತ್ತೆ ಆರ್ಡ್ರ್ ಬಂದರೆ ಅದನ್ನು ಹಿಡಿಲೇಬೇಕಾಗತ್ತೆ. ಆದರೆ ಬೇಸರದ ಸಂಗತಿ, ಏನು ಮಾಡೋಕ್ಕಾಗಲ್ಲ. ಈಗ ಅದು ಈಗ ಚೆನ್ನಾಗಾಗಲಿ ಅಂತ ವಿಶ್ ಮಾಡಿ ಒಂದು ದುಬಾರೆಗೆ ತಗೊಂಡೋಗ್ತಾರೆ, ಅದನ್ನು ಅಲ್ಲಿ ಪಳಗಿಸ್ತಾರೆ, ಕ್ರಾಲ್ಗೆ ಹಾಕ್ತಾರೆ ಒಂದು ಮೂರು ತಿಂಗಳ ಕಾಲ. ನಮ್ಮ ಒಂದು ವಸಂತಣ್ಣ ಎಷ್ಟು ಟಯರ್ಡ್ ಆಗಿದ್ದಾರೆ ಅಂತ ನೀವು ಇಲ್ಲಿ ಅವ್ರನ್ನ ನೋಡ್ತಾ ಇರ್ಬೋದು. ಅವರ ಒಂದು ನಡ್ಕೊಂಬರ್ತಾರೆ, ಕಂಪ್ಲೀಟಾಗಿ ಸುಸ್ತಾಗ್ಬಿಟ್ಟಿದ್ದಾರೆ. ಒಂದು ಕಂಪ್ಲೀಟ್ ಬಿಸಿಲು ಎಷ್ಟರ ಮಟ್ಟಿಗೆ ಇತ್ತು ಅಂದರೆ ಒಂಚೂರು ಕೂಡ ಒಂದು ಮಳೆ ಬರಲಿಲ್ಲ, ಕಂಪ್ಲೀಟ್ ಬಿಸಿಲಿತ್ತು, ಮೋಡದ ವಾತಾವರಣ ಕೂಡ ಇರಲಿಲ್ಲ, ಫುಲ್ ಕಂಪ್ಲೀಟ್ ಬಿಸಿಲಿತ್ತು. ಸೊ ಕಂಪ್ಲೀಟಾಗಿ ಟಯರ್ಡ್ ಆಗಿಬಿಟ್ಟಿದ್ದಾರೆ. ಅಭಿಮನ್ಯು ಕೂಡ ಟಯರ್ಡ್ ಆದ ಕಂಪ್ಲೀಟ್ ಒಂದು ಆನೆ ಟೀಮ್ ಆಗಿರ್ಬೋದು, ಸಿಬ್ಬಂದಿ ವರ್ಗದವರು, ಆಫೀಸರ್ಸ್ ಎಲ್ಲರೂ ಕೂಡ. ಮತ್ತೆ ಅದು ಒಂದು ತಗ್ಗು ಪ್ರದೇಶ ಆಗಿತ್ತು. ಸೊ ಅಲ್ಲಿ ಲಾರಿ ಕೂಡ ಹೋಗೋಕ್ಕಾಗ್ತಿರಲಿಲ್ಲ. ಅಲ್ಲೂ ಕೂಡ ಸ್ವಲ್ಪ ಒಂದು ಮರ ಕಡಿಯುವುದಾಗಿರ್ಬೋದು, ಆ ಕಡೆ ಈ ಕಡೆ ಕ್ಲಿಯರ್ ಮಾಡುವುದು, ಲಾರಿ ಹೋಗೋಕ್ಕೆ, ಕ್ರೇನ್ ಹೋಗೋಕ್ಕೆ ಕೆಲವನ್ನು ಕೂಡ ಮಾಡೋದು ಕೂಡ ಸ್ವಲ್ಪ ಟೈಮ್ ಹಿಡಿತು. ಕಾರ್ಯಾಚರಣೆ ಬೇಗನೆ ಮುಗಿಸಿದ್ರು. ಫೈಟ್ ಆ ರೀತಿಯೂ ಕೂಡ ಬೀಳಲ್ಲ, ಕರಡಿ ಅಷ್ಟೇನು ಫೈಟ್ ಆಗ್ಲೂ ಇಲ್ಲ. ಹಾಗಾಗಿ ಹಾಗಾಗಿ ಆಮೇಲೆ ಬಳಸೋ ರೀತಿಯಲ್ಲಿ ಅದನ್ನ ಬೇಗ ಡಾಟ್ ಕೂಡ ಮಾಡ್ತಾರೆ. ಆಮೇಲೆ ಸ್ವಲ್ಪ ಪವರ್ಫುಲ್ ಇದೆ, ಕರಡಿ ಅಷ್ಟೇನೆ ಪವರ್ಫುಲ್ ಇದೆ. ಆದರೆ ಫೈಟಿಂಗ್ ಆ ಥರ ಏನು ಕೂಡ ಬಿದ್ದಿಲ್ಲ, ಸ್ವಲ್ಪ ಪಾಪದ ಆನೆನೇ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಕಾರ್ಯಾಚರಣೆ ಮಾಡಾಯಿತು. ಅಭಿಮನ್ಯು ಟೀಮ್ ಏನಂದ್ರೆ ಟೋಟಲ್ ಒಂದು ಎಂಟು ಆನೆಗಳು ಬಂದಿತ್ತು. ನಮ್ಮ ಎಲ್ಲ ಒಂದು ಮಾವುತರಿಗೆ ಸಲ್ಯೂಟ್ ಹೊಡಿಲೇಬೇಕು. ನಿಮ್ಮ ಒಂದು ಕಂಪ್ಲೀಟ್ ವಿಶಸ್ ಅಭಿಮನ್ಯು ಟೀಮ್ ಮೇಲೆ ಇರಲೇಬೇಕಾಗುತ್ತೆ. ಜೊತೆಗೆ ಒಂದು ಮೇನ್ ಪಿಲ್ಲರ್ ಅಂದರೆ ವಸಂತಣ್ಣ. ವಸಂತಣ್ಣನಂತೂ ಒಂದು ಮರೆಯೋಕ್ಕಾಗಲ್ಲ. ಕಾರ್ಯಾಚರಣೆ ಅಂತ ಬಂದರೆ ಅಭಿಮನ್ಯು ಜೊತೆಗೆ ವಸಂತಣ್ಣ ಕಂಪ್ಲೀಟ್ ಒಂದು ಟೆಕ್ನಿಕ್ ಅವರಿಗೆ ಗೊತ್ತಿದೆ, ಯಾವ ರೀತಿ ಹೋಗಬೇಕು, ಯಾವ ರೀತಿ ಅಲ್ಲಿ ನಿಂತ್ಕೋಬೇಕು, ಜೊತೆಗೆ ಯಾವ ರೀತಿ ಆನೆನ ಒಂದು ರೀತಿಯಲ್ಲಿ ಅಂದರೆ ಲೋಡ್ ಮಾಡುವುದಾಗಿರ್ಬೋದು, ಅವ್ರಿಗೆಲ್ಲ ಗೊ ರೀತಿ ಗೊತ್ತಿರೋದು. ಸೊ ಈಗ ಅವರ ಒಂದು ಮುಂದಾಳತ್ವ, ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಅವರು ಎಂತೆಂಥ ಒಂದು ದೊಡ್ಡ ಆನೆ ನೋಡಿದ್ದಾರೆ, ಇಂಥ ಒಂದು ಸೀಗೆಗುಡ್ಡ ಯಾವ ಲೆಕ್ಕ ಅಭಿಮನ್ಯುಗೆ. ಸೊ ಏನಂತೀರಾ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿ. ನಿನ್ನೆ ಎತ್ತೂರು ವಲಯದಲ್ಲಿ ಟ್ರ್ಯಾಕ್ ಆಗಿತ್ತು, ಆದರೆ ಅಲ್ಲಿಂದ ಮಿಸ್ ಆಯಿತು. ಇವತ್ತು ಅಲ್ಲಿಗೆ ಬಂದಿತ್ತು. ಅಂದರೆ ಎತ್ತೂರಿಂದ ಅದೇ ಒಂದು ಜಾಗ ಸ್ವಲ್ಪ ಮುಂದಕ್ಕೆ ಹೋಗುತ್ತೆ, ಅಂದರೆ ಒಳಗಡೆನೆ ಕಾಡು ಒಳಗಡೆ ಓಡಾಡ್ತಾ ಇತ್ತು. ಈ ಕಡೆ ಅಂದರೆ ನೀಡಿಗೆರೆ ಅಂತ ಬ್ಯಾಕ್ರಳ್ಳಿ ನೀಡಿಗೆರೆ ಒಂದು ಅಲ್ಲಿ ಆ ಕಡೆ ಬಂದಿತ್ತಲ್ಲ. ಸೊ ಹೀಗಾಗಿ ಅಲ್ಲಿ ಒಂದು ಕ್ಯಾಪ್ಚರನ್ನು ಶುರು ಮಾಡ್ತಾರೆ ಇವತ್ತು. ಅದೇ ರೀತಿ ಕಾರ್ಯಾಚರಣೆ ಕೂಡ ಯಶಸ್ವಿ ಆಯಿತು. ಕಂಪ್ಲೀಟಾಗಿ ಒಂದು ಒಂದು ಕಾಡಾನೆನ ಲೋಡ್ ಮಾಡಿ ಅದನ್ನು ದುಬಾರೆಗೆ ತಗೊಂಡೋಗಿ ಒಂದು ಮೂರು ತಿಂಗಳ ಕಾಲ ಪಳಗಿಸಿ ಟ್ರೈನಿಂಗನ್ನು ಕೂಡ ಕೊಡ್ತಾರೆ. ಅಭಿಮನ್ಯು ಕೂಡ ಒಂದು ಬಿಟ್ಟು ಬರೋಕ್ಕೆ ಹೋಗಿದ್ದಾನೆ. ಸೊ ಅಲ್ಲೇ ಒಂದು ಆಲ್ಟ್ ಹಾಕ್ತಾರೆ, ಮತ್ತೆ ಕಾರ್ಯಾಚರಣೆ ಮಾಡ್ತಾರೆ. ಸ್ವಲ್ಪ ತಡವಾಗಿ ರೆಸ್ಟ್ ಬೇಕು.